ಎಲ್ಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ರೆ? ಎಲ್ಲ ಚೆನ್ನಾಗಿದ್ರೆ ಅಂದ್ಕೋತೀನಿ. ಇವತ್ತು ನಾವು ಬಂದಿರೋದು ಎಲ್ಲಿಗಪ್ಪ ಅಂತಂದರೆ ರೈತರ ದಸರಾಗೆ. ಇದು ಎಲ್ಲಿ ನಡೀತದೆ ಅಂತ ಹೇಳಿದ್ರೆ ಎಕ್ಸಾಕ್ಟ್ ಲೊಕೇಶನ್ ಬಂದು ರೈಲ್ವೆ ಸ್ಟೇಷನ್ ಹತ್ರ, ಜೆಕೆ ಗ್ರೌಂಡ್ ಹತ್ರನೇ. ಬನ್ನಿ ಅಲ್ಲಿಗೆ ಬಂದು ಒಂದ್ಸಲ ವಿಸಿಟ್ ಮಾಡಿ. ಒಳಗಡೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಮಾತ್ರ. ಇದು ಒಳಗಡೆ ಬರ್ತಾ ಇದ್ದಂಗೆ, ಎಂಟ್ರಿ ಆಗ್ತಾ ಇದ್ದಂಗೆ ಹಾಲು ಕರೆಯೋ ಸ್ಪರ್ಧೆ ರಾಜ್ಯ ಮಟ್ಟದಲ್ಲಿ ಅಂತ, ರಾಜ್ಯ ಮಟ್ಟದಲ್ಲಿ ಹಾಲು ಕರೆಯುವ ಸ್ಪರ್ಧೆನೂ ಮಾಡ್ತಾರೆ ಅಂತ ನನಗೆ ಒಂದು ಇದಾಯಿತು. ನಾನು ಫಸ್ಟ್ ಟೈಮ್ ನೋಡಿದ್ದು ಮೈಸೂರಲ್ಲಿ. ಮೈಸೂರಲ್ಲೇ ಇದ್ದು ತುಂಬ ದಿನ ಬರೀ ಲೈಟಿಂಗ್ಸು ಮತ್ತು ಎಕ್ಸಿಬಿಷನು, ವಸ್ತು ಪ್ರದರ್ಶನ ಎರಡು ಒಂದೇನೆ, ಮತ್ತು ಆಹಾರ ಮೇಳ, ಹಿಂಗೆ ಬೇರೆ ಬೇರೆ ಕಡೆ ಎಲ್ಲ ಸುತ್ತಾಡ್ತಿದ್ವಿ. ಇಲ್ಲಿ ಒಂದ್ಸಲನೂ ಬಂದಿರಲಿಲ್ಲ ನಾನು. ಬಂದು ನೋಡಿದೆ, ತುಂಬ ಶಾಕ್ ಆಯಿತು. ಏನು ರಾಜ್ಯ ಮಟ್ಟದಲ್ಲಿ ಹಾಲು ಕರೆಯೋ ಸ್ಪರ್ಧೆ ಎಲ್ಲ ಈ ಥರ ಮಾಡ್ತಾರೆ ಅಂತ ತುಂಬಾ ಶಾಕ್ ಆಯಿತು ಬಂದು ನೋಡಿದಾಗ. ಅಲ್ಲಿ ಬಂದು ನೋಡ್ತೀವಿ, ನೋಡಿದಾಗ ಅಲ್ಲಿ ರೂಲ್ಸ್ಗಳಿತ್ತು ತುಂಬ. ರೂಲ್ಸ್ಗಳು ಏನಪ್ಪ ಅಂದರೆ ಕೈಲೇ ಹಾಲು ಕರಿಬೇಕು, ಮತ್ತು 20 ನಿಮಿಷ ಇರುತ್ತೆ. 20 ನಿಮಿಷ ಒಳಗಡೆ ಯಾರು ಕರೀತಾರೆ ಅವ್ರಿಗೆ ಪ್ರೈಸು. ಮತ್ತು ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮು ಕರೆದಿರೋದನ್ನ ಸರಾಸರಿ ಮಾಡಿ ಅದು ಪ್ರೈಸ್ ಕೊಡೋವಂಥದ್ದು. ಅದು ಇದು ಮಾಡೋಕ್ಕಿಂತ ಮುಂಚೆನೇ, ಅಂದರೆ ಹಾಲು ಕರಿಬೇಕಿಂತ ಮುಂಚೆನೇ ಒಂದು 2 ದಿನ ಅಂತ ತಂದು ಅದನ್ನು ಎರಡು ಟೈಮು ಹಾಲು ಕರೆದು ಆಮೇಲೆ ಅದನ್ನು 2 ದಿನ ಆದಮೇಲೆ ಲಾಸ್ಟ್ ಫೈನಲ್ ಡೇ ಮಾತ್ರ ಕೌಂಟ್ ಆಗೋದು, ಬೇರೆ ದಿನ ಎಲ್ಲ ಕೌಂಟ್ ಆಗಲ್ಲ. ಫಸ್ಟ್ ಪ್ರೈಸ್ ಬಂದು 1 ಲಕ್ಷ ಇರುತ್ತೆ ಫಸ್ಟ್ ಪ್ರೈಸ್ ತಗೊಂಡವ್ರಿಗೆ. ಸೆಕೆಂಡ್ ಪ್ರೈಸ್ ತಗೊಂಡವ್ರಿಗೆ 80,000 ರೂಪಾಯಿ ಇರುತ್ತೆ. ಮತ್ತು ಮೂರನೇ ಪ್ರೈಸ್ ತಗೊಂಡವ್ರಿಗೆ 60,000, ನಾಲ್ಕನೇ ಪ್ರೈಸ್ ತಗೊಂಡವ್ರಿಗೆ 40,000. ಇಷ್ಟೆಲ್ಲ ಕೊಟ್ಟಾದ್ಮೇಲೆ ಏನು ಮಾಡ್ತಾರೆ ಅಂತಂದರೆ, ಬಂದಿರ್ತವೆ ಇಲ್ಲಿ ಮಿಕ್ಕಿರೋ ಹಸುಗಳು ಏನು ಬಂದಿರ್ತವೆ ಅವ್ರಿಗೆ ಯಾರಿಗೂ ಮೋಸ ಇಲ್ಲ ಅಂತ ಬಂದಿರೋ ಪ್ರತಿಯೊಂದು ಹಸುಗೂ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಕ್ಕೆ ಒಂದೊಂದು ಹಸುಗೂ ಸಪ್ರೇಟಾಗಿ 10,000 ಕೊಡ್ತಾರಂತೆ. ತುಂಬ ಕೇಳಿ ಖುಷಿ ಆಯಿತು. ಯಾಕೆಂತಂದರೆ ನೆಕ್ಸ್ಟ್ ಟೈಮ್ ಬಂದು ಅಲ್ಲಿ ಭಾಗವಹಿಸ್ಬೇಕು ಅಂತ ಅಂದ್ಕೊಂಡಾಗ್ಲೂ ಅವರು ಒಂಥರ ಖುಷಿ ಆಗಬೇಕು, ಲಾಸ್ಟ್ ಟೈಮ್ ಬಂದಿದೆ ಪ್ರೈಸ್ ಗೆಲ್ಲಿಲ್ಲ, ಆದ್ರೂ ಒಂದು 10,000 ಸಿಕ್ತು ಅಂತ ಒಂದು ಖುಷಿ ಆಗಬೇಕು ಅನ್ನೋ ಕಾರಣಕ್ಕೆ ಈ ಥರ ಮಾಡಿದ್ದಾರೆ. ನೋಡಿ, ಅಲ್ಲಿ ಒಳಗಡೆ ಬರಬೇಡಿ ಅಂತ ಹೇಳ್ತಿದ್ರು. ಯಾಕೆ ಅಂತಂದರೆ ಹಸು ತುಂಬ ಗಾಬರಿ ಮಾಡ್ಕೊಳ್ಳುತ್ತೆ. ಗಾಬರಿ ಮಾಡ್ಕೊಂಡಾಗ ಹಾಲು ಕರೆಯೋಕ್ಕಾಗಲ್ಲ, ಜನ ಜಾಸ್ತಿ ಇದ್ದಾಗ ಮತ್ತೆ ಅಲ್ಲಿ ಓಡಾಡ್ತಿರೋ ಜನ ನೋಡಿದ್ರೆ ಗಾಬರಿ ಆಗುತ್ತೆ ಹಸು ಅಂತ ಹೇಳ್ತಾ ಇದ್ರು ಅಲ್ಲಿ. ಅದರಿಂದ ಅಲ್ಲಿ ಹಸು ತುಂಬ ಗಾಬರಿಯಾಗಿ ಒದ್ಬಿಡ್ತು. ಸದ್ಯಕ್ಕೆ ಅವರು ಎತ್ಕೊಬಿಟ್ರು, ಏನಾಗಲಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಪ್ರತಿಯೊಬ್ಬರು ನಿಧಾನಕ್ಕೆ ಕರಿತಿದ್ದಾರೆ. ನಿಧಾನಕ್ಕೆ ಎಷ್ಟು ನಿಧಾನಕ್ಕೆ ಕರಿತಿದ್ದಾರೆ ಅಂತಂದರೆ ಇವೆಲ್ಲ ಟ್ರಯಲ್ಲು, ಅಂದರೆ ಅಷ್ಟೊಂದು ಏನು ಇದಿಲ್ಲ, ಪ್ರೆಷರ್ ಏನು ಹಾಕೊಂಡು ಮಾಡ್ತಾ ಇಲ್ಲ. ನೋಡ್ತಾ ಇರ್ಬೋದು, ಅಲ್ಲೇ ಪ್ರತಿಯೊಂದು ಹಾಕಿದ್ದಾರೆ. ಅದೇ 1,80,000, 60,000, 40,000 ಅಂತ ಪ್ರೈಸು ಪ್ರತಿಯೊಂದೂ. ಅಲ್ಲೇ ಇರೋರು ಕೇಳಿದ್ವಿ, ಅವರೇ ಹೇಳಿದ್ರು. ಹಾಲು ಕರೆದ ಮೇಲೆ ಒಂದು ಬಕೆಟಿಗೆ ತಗೊಬಂದು ಹಾಕಿ ಅದನ್ನು ಅಲ್ಲಿಂದ ಕೌಂಟ್ ಮಾಡಿ ನೋಡಿ, ಇದೇ ಥರ ಬಕೆಟು. ಈ ಬಕೆಟಲ್ಲಿ ಅವ್ರು ಏನು ಕರೆದಿರ್ತಾರೆ ಹಾಲು ಅಲ್ಲಿಂದ ತಗೊಬಂದು ಇಲ್ಲಿ ಮಡಗಿ ಅದು ಎಷ್ಟು ಲೀಟ್ರ್ ಅಂತ ನೋಡ್ತಾರೆ, ಅಂದರೆ ಎಷ್ಟು ವೆಯ್ಟ್ ಇದೆ ಅಂತ. ಅದು ನೋಡಿದಾಗ ಯಾರ್ದು ಹೈಯೆಸ್ಟ್ ಬರುತ್ತೆ ಮತ್ತು ಬೆಳಗ್ಗೆ ಮತ್ತು ಸಂಜೆ ಅದನ್ನು ನೋಡಿ ಅವರು ಸೆಲೆಕ್ಟ್ ಮಾಡಿ ಆ ಪ್ರೈಸ್ ವಿತರಣೆ ಮಾಡ್ತಾರೆ. ಮಾತ್ರ ತುಂಬ ಖುಷಿ ಅನ್ನಿಸ್ತು ಬಂದಾಗ. ನೋಡ್ತಾ ಇರ್ಬೋದು ನೀವು, ಹಸುಗಳೆಲ್ಲ ಎಷ್ಟು ನೀಟಾಗಿ ತೊಳೆದು ಏನು ಬೆಳ್ಳಿದೆ ನೋಡಿ. ಎಲ್ಲ ಹಸುಗಳು ಎಷ್ಟು ಸಲ ತೊಳೆದಿರ್ತಾರೋ, ಎಷ್ಟು ನೀಟಾಗಿ ಮೇಂಟೈನ್ ಮಾಡ್ತಾ ಇರ್ತಾರೋ, ನಿಜ ಖುಷಿಯಾಗುತ್ತೆ ನೋಡಿದ್ರೇನೆ.
ಓಕೆ ಫ್ರೆಂಡ್ಸ್, ಇದೇ ರೀತಿ ವಿಡಿಯೋಗಳಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲೇ ಮುಗಿಸ್ತೀನಿ. Okay friends, bye.